ನಮಸ್ಕಾರ ವೀಕ್ಷಕರೇ, ಆರ್ ಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ದಿವಂಗತ ಮಾಜಿ ಪ್ರಧಾನಿ, ಸಾಮಾಜಿಕ ನ್ಯಾಯದ ಹರಿಕಾರ, ದೀನದಲಿತರ ಬಂಧು ದೇವರಾಜ್ ಅರಸುರವರ ಜನ್ಮ ದಿನಾಚರಣೆಯನ್ನು ಅಥಣಿ ತಾಲೂಕು ಆಡಳಿತ ಮತ್ತು ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆ ವತಿಯಿಂದ ಅಥಣಿ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ದ ಬಳಿಕ ಮಾತನಾಡಿದ್ದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕೊಲ್ಲಾಪುರ ಮಾತನಾಡಿ, ದೇವರಾಜ್ ಅರಸು ಅವರು ಪ್ರತಿ ಬಾರಿ ಒಂದು ಮಾತು ಹೇಳುತ್ತಿದ್ರು, ನನ್ನನ್ನ ಗೆಲ್ಲಿಸುವ ಜನರು ಸಭೆಯಲ್ಲಿ ಇಲ್ಲ, ಅವರು ಬಡವರು ಮತ್ತು ಸಭೆಗಳಲ್ಲಿ ಬರಲಾಗದವರು, ಅಂತವರ ಏಳಿಗೆಗಾಗಿ ನಾನು ಕೆಲಸ ಮಾಡಬೇಕಿದೆ. ನುಡಿದಂತೆ ನಡೆದ ಧೀಮಂತ ನಾಯಕರಾದ ಅವರು ಕರ್ನಾಟಕದಲ್ಲಿ ಗೇಣಿ ಪದ್ಧತಿ ಮತ್ತು ಉಳುವವನೇ ಒಡೆಯ ಯೋಜನೆ ಜಾರಿಗೆ ತಂದ ಮೊದಲ ಮುಖ್ಯಮಂತ್ರಿ ದೇವರಾಜ ಅರಸು ಅವರಾಗಿದ್ದು, ಆಧುನಿಕ ಕರ್ನಾಟಕದಲ್ಲಿ ದೇವರ ಮುಡಿಗೆ ಏರಬೇಕಾದ ಹೂವಿನಂತಹ ಬದುಕನ್ನ ತೋರಿಸಿಕೊಟ್ಟವರು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ್ ಕೊಲ್ಲಾಪುರ ಹೇಳಿದ್ರು. ನಂತರ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದವರು ಹಾಗೂ ಪಿಯುಸಿನಲ್ಲಿ ಮತ್ತು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಬಹುಮಾನ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ನೆರವೇರಿಸಲಾಯಿತು.
ಇವತ್ತು ತಾಲೂಕ್ ಪಂಚಾಯತ್ ವತಿಯಿಂದ ಮತ್ತು ತಾಲೂಕು ಆಡಳಿತದ ವತಿಯಿಂದ ಸಹಯೋಗದಲ್ಲಿ ಆ, ದೇವರಾಜ ಅರಸು ಅವರ ಜನ್ಮದಿನ ನೂರ ಒಂಬತ್ತನೇ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇತ್ತು. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಆಗಿದೆ. ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಎಲ್ಲ ಏನು ದಮನಿತರಿಗೆ ಅನುಕೂಲವಾಗುವಂಥ ಅನೇಕ ಯೋಜನೆಗಳನ್ನು, ಆ ಯೋಜನೆಗಳ ಮೂಲಕನೇ ನಾವಿವತ್ತು ಇಷ್ಟು ಸುಭದ್ರವಾಗಿದ್ದೇವೆ ಅಂತೇಳಿ ಹೇಳ್ಬೋದು.
ವಿದ್ಯಾರ್ಥಿಗಳು ಯಾರು ಗದ್ದಲ ಮಾಡಬಾರದು.
ಉಳುವವನೇ ಒಡೆಯ, ಉಳುವವನೇ ಒಡೆಯ ಮತ್ತು ಹಾಸ್ಟೆಲ್ಗಳು, ಇಂಥ ಅನೇಕ ಯೋಜನೆಗಳನ್ನು ದೇವರಾಜ ಅರಸು ಅವರು ಆ, ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಆ, ಯೋಜನೆ ಜಾರಿಗೆ ತಂದರು.
ಕೊನೆಯದಾಗಿ.
ಇಂಥ ಅನೇಕ ಯೋಜನೆಗಳು ಇನ್ನೂವರೆಗೂ ನಾವು ನೆನೆಸ್ಕೊಂತೀವಿ ಅಂದ್ರೆ ದೇವರಾಜ ಅರಸು ಅವರನ್ನ ಏನೋ ದೇವರಾಜ ಅರಸು ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು, ಅವರಿಗೆ ಚಿರಋಣಿಯಾಗಿರ್ಬೇಕಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು.
So I've been here for past twenty days and uh, I was nodal officer earlier and then I was uh, Tehsildar Athani. So it was a good experience in Athani and uh, thank you for inviting me here. Uh, ಇವತ್ತು ಸ್ವಲ್ಪ ಅರ್ಜೆಂಟ್ ಮೀಟಿಂಗ್ ಇದೆ.
So I'll have to leave now. Thank you everyone for your wishes.
ಈ ವೇಳೆ ಅಥಣಿ ಪ್ರೊಫೆಷನರಿ ಐಎಎಸ್ ತಹಸೀಲ್ದಾರ್ ದಿನೇಶ್ ಕುಮಾರ್ ಮೀನಾ, ಉಪ ತಹಸೀಲ್ದಾರರಾದ ಮಹದೇವ ಬಿರಾದರ, ತಾಲೂಕ್ ಪಂಚಾಯತ್ ಅಧಿಕಾರಿ ಶಿವಾನಂದ ಕೊಲ್ಲಾಪುರ, ದೇವರಾಜ್ ಅರಸು ಇಲಾಖೆಯ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿಸ್ತೀರ್ಣಾಧಿಕಾರಿ ವೆಂಕಟೇಶ್ ಕುಲಕರ್ಣಿ ಮತ್ತು ನಿಲಯ ಮೇಲ್ವಿಚಾರಕರಾದ ಬಸಲಿಂಗ ಯಲ್ಲಟ್ಟಿ, ಅಶೋಕ್ ಸತ್ತಿಗೌಡರ, ಪಾರ್ವತಿ ಮಲ್ಲಗೌಡರ, ಮಹೇಶ್ ಗಾಡಿವಡ್ಡರ, ಪರಸಪ್ಪ ಮಳಗುಂಡ, ಗೀತಾ ನಾಯ್ಕ, ಮನೋಹರ್ ಬ್ಯಾಕೂಡ, ಅಶೋಕ ಆಜೂರ, ಕೇದಾರಿ ಬಾಗಿ, ಸಿಬ್ಬಂದಿಗಳಾದ ರುದ್ರಗೌಡ ಬಾವಿಮನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಕೇಶ್ ಮೈಗೂರ, RR news, Athani. ಇದಾಗಿತ್ತು ಇವತ್ತಿನ RR news. ನಮಸ್ತೆ.